ಇಂದು ಭಾನುವಾರ, ಈ ದಿನ ಮಹಾಲಯ ಅಮಾವಾಸ್ಯೆ ಇದೆ. ಹಾಗೆಯೇ ಸೂರ್ಯಗ್ರಹಣ ಕೂಡ ಸಂಭವಿಸ್ತಾ ಇದೆ. ವಿಪರೀತ ಶಕ್ತಿ ಇರುವಂತಹ ದಿನ, ತಂತ್ರಗಾರಿಕೆ ಮಂತ್ರಗಳನ್ನು ಮಾಡ್ಕೊಳ್ಳೋದಕ್ಕೆ ಯೋಗಕಾರಕವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ಗ್ಯಾಸ್ ಸ್ಟವ್ ಕೆಳಗಡೆ ಈ ಪದಾರ್ಥಗಳನ್ನು ಬಚ್ಚಿಡಬೇಕು. ಅಂದರೆ ರಹಸ್ಯವಾಗಿ ಪದಾರ್ಥಗಳನ್ನು ಗ್ಯಾಸ್ ಸ್ಟವ್ ಕೆಳಗಡೆ ಮಲಗುವ ಮುನ್ನ ನೀವಿಟ್ರಿ ಅಂದರೆ ಬೆಳಗಾಗೋದ್ರೊಳಗಡೆ ನಿಮ್ಮ ಮನೆಯಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಯನ್ನು ಗಮನಿಸ್ತೀರಾ. ಮನೆಯಲ್ಲಿರುವಂತಹ ದಾರಿದ್ರ್ಯವೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಣಕಾಸು ವೃದ್ಧಿಯಾಗುತ್ತೆ. ಅಖಂಡ ರಾಜಯೋಗ ನಿಮ್ಮದಾಗತ್ತೆ. ಯಾವುದೇ ರೀತಿ ಕೇಡು, ಕಷ್ಟ, ಕಣ್ಣು ದೃಷ್ಟಿ, ನರದೃಷ್ಟಿ, ಯಾವುದೇ ಸಮಸ್ಯೆಗಳು ನಿಮ್ಮ ಮನೆಯಲ್ಲಿದ್ದರೂ ಕೂಡ, ಯಾವುದೇ ದುಷ್ಟಶಕ್ತಿ ನಿಮ್ಮ ಮನೆಯಲ್ಲಿ ಬೀಡು ಬಿಟ್ಟಿದ್ರು ಅವೆಲ್ಲವನ್ನ ಹೊರಗಟ್ಟಿ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನ ತಂದಿಡುವಂತಹ ಪದಾರ್ಥಗಳಿದು. ಒಂದು ಮನೆ ಅಂದಾಗ ಆ ಮನೆಯಲ್ಲಿ ಮುಖ್ಯವಾಗಿ ನಾಲ್ಕು ಜಾಗಗಳಲ್ಲಿ ಲಕ್ಷ್ಮಿ ನೆಲೆಯೂರಿರ್ತಾಳೆ ಅಂತಾನೆ ಹೇಳಲಾಗತ್ತೆ. ಆ ಮನೆ ಸುಖಕರವಾಗಿರಬೇಕು ಅಂದರೆ ಆ ನಾಲ್ಕು ಜಾಗಗಳನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಪೂಜಿಸ್ಬೇಕು ಅಂತ ಹೇಳ್ತಾರೆ. ಅದರಲ್ಲಿ ಮುಖ್ಯವಾಗಿ ಮನೆಯ ಮುಖ್ಯ ದ್ವಾರ ಹೊಸ್ತಿಲು, ಅನಂತರವಾಗಿ ಎರಡನೆಯದಾಗಿ ಅಡುಗೆ ಮನೆ, ಇನ್ನು ಮೂರನೆಯದಾಗಿ ದೇವರ ಕೋಣೆ, ಇನ್ನು ನಾಲ್ಕನೆಯದಾಗಿ ಕುಬೇರ ಸ್ಥಾನ, ಅಂದರೆ ಹಣ ಇಡುವಂತಹ ಜಾಗ. ಈ ದಿನ ಅಡುಗೆ ಮನೆಯಲ್ಲಿ ನಾವು ಮಾಡಿಕೊಳ್ಳುವಂಥ ಈ ಚಿಕ್ಕ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಅಡುಗೆ ಮನೆ ಲಕ್ಷ್ಮಿಯ ಸ್ವಗೃಹ, ಅಂದರೆ ಲಕ್ಷ್ಮಿ ನಿವಾಸ ಹೂಡುವಂತಹ ಜಾಗವಾಗಿರೋದ್ರಿಂದ ಅಡುಗೆ ಮನೆ ಯಾವಾಗಲೂ ಅಷ್ಟೇ ತುಂಬಿರಬೇಕು, ಧನಧಾನ್ಯಗಳಿಂದ ತುಂಬಿರಬೇಕು ಅಂತ ಹೇಳ್ತಾರೆ. ಅಂದರೆ ಯಾವುದೇ ರೀತಿಯ ರೇಷನ್ಗಳು ಖಾಲಿ ಆಗದಂತೆ, ಅದರಲ್ಲೂ ಮುಖ್ಯವಾಗಿ ಉಪ್ಪಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ರಾಗಿ ಹಿಟ್ಟಾಗಿರ್ಬೋದು, ಸಾಸಿವೆ ಆಗಿರ್ಬೋದು, ಅರಿಶಿಣವಾಗಿರ್ಬೋದು, ಈ ಪದಾರ್ಥಗಳು ಖಾಲಿ ಆಗ್ದಂಗೆ ನೋಡ್ಕೊಳ್ಬೇಕು. ಈ ಪದಾರ್ಥಗಳು ಖಾಲಿ ಆಗ್ತಾಯಿದೆ ಅಂತಂದರೆ ಆ ಮನೆಗೆ ದಾರಿದ್ರ್ಯ ಬಂದು ನೆಲೆಯೂರುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಇನ್ನು ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಅಗ್ನಿ ದೇವನನ್ನ ಪೂಜಿಸ್ತೀವಿ. ಗ್ಯಾಸ್ ಸ್ಟವ್ ಅನ್ನಾಗಲಿ ಸೌದಿ ಒಲೆಯನ್ನಾಗಲಿ ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತೀವಿ. ಪ್ರತಿನಿತ್ಯ ಅದನ್ನು ಸ್ವಚ್ಛವಾಗಿಟ್ಕೊಳ್ಳುವಂಥದ್ದು, ವಾರದ ದಿನಗಳಲ್ಲಿ ಪೂಜಿಸುವಂಥದ್ದು, ಗ್ಯಾಸ್ ಸ್ಟವ್ಗೆ ನಮಸ್ಕರಿಸ್ಕೊಳ್ಳುವಂಥದ್ದು, ಬೆಳಗ್ಗೆ ಗ್ಯಾಸ್ ಸ್ಟವ್ ಹಚ್ಚೋ ಮುಂಚೆ ಅಗ್ನಿ ದೇವತೆಯನ್ನು ನಮಸ್ಕರ್ ನಮಸ್ಕರಿಸ್ಕೊಳ್ಳುವಂಥದ್ದನ್ನು ಸರ್ವೇ ಸಾಮಾನ್ಯವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಗೃಹಿಣಿಯರು ಇದನ್ನು ಅನುಸರಿಸ್ಕೊಂಡು ಬಂದಿದ್ದಾರೆ. ಹೀಗಿರ್ಬೇಕಾದ್ರೆ ಅಂತಹ ಒಂದು ಗ್ಯಾಸ್ ಸ್ಟವ್ ಏನಿದೆ ಅಲ್ಲಿ ನಾವು ಈ ಪದಾರ್ಥಗಳನ್ನು ಇಡೋದ್ರಿಂದ ದೀರ್ಘಾವಧಿಯಿಂದ ಸಾಕಷ್ಟು ರೀತಿಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ಹಣಕಾಸಿನ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ಮನೆಯಲ್ಲಿ ಆಹಾರ ಪದಾರ್ಥಕ್ಕೂ ಕೂಡ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ. ಇದರಿಂದ ಹೇಗಪ್ಪ ಹೊರಗೆ ಬರೋದು, ಯಾಕೆ ನಮ್ಗೆ ಈ ರೀತಿಯಾದಂಥ ಕಷ್ಟಗಳಾಗ್ತಾ ಇದೆ, ಈ ಕಷ್ಟಗಳಿಂದ ವಿಮುಕ್ತಿ ಯಾವಾಗ ಅಂತ ಆಲೋಚನೆ ಮಾಡ್ತಾ ಇರುವಂಥವ್ರು ಈ ದಿನ ಅದರಲ್ಲೂ ಶಕ್ತಿಯುತವಾದಂಥ ಅಮಾವಾಸ್ಯೆ ಇರುವಂಥದ್ದು. ಮಹಾಲಯ ಅಮಾವಾಸ್ಯೆ ಸರ್ವಶ್ರೇಷ್ಠವಾದಂಥ ಅಮಾವಾಸ್ಯೆ ಅಂತಾನೆ ಹೇಳಲಾಗುತ್ತೆ. ಮಹಾಲಯ ಅಮಾವಾಸ್ಯೆ ಜೊತೆಗೆ ಈ ದಿನ ಸೂರ್ಯಗ್ರಹಣ ಕೂಡ ಸಂಭವಿಸ್ತಾ ಇದೆ. ಭಾರತದಲ್ಲಿ ಸೂರ್ಯಗ್ರಹಣ ಗೋಚಾರವಿಲ್ಲದಿದ್ದರೂ ಸೂರ್ಯಗ್ರಹಣದ ಪ್ರಭಾವಗಳೇನಿರುತ್ತೆ ಗ್ರಹಗತಿಯ ಮೇಲೆ, ಅದರ ವಿಕಿರಣಗಳೇನಿರುತ್ತೆ, ಅದು ಒಂದಷ್ಟು ಜನರಿಗೆ ಖಂಡಿತವಾಗಿ ಪ್ರಭಾವ ಬೀರುವಂಥದ್ದು. ಹಾಗಾಗಿ ಈ ಸೂರ್ಯಗ್ರಹಣದ ಒಂದು ಆಚಾರ ವಿಚಾರಗಳನ್ನು ನಾವು ಈ ದಿನ ಅನುಸರಿಸದೇ ಇದ್ರೂ ಕೂಡ ಈ ದಿನ ವಿಪರೀತ ಶಕ್ತಿ ಇದೆ. ವಿಪರೀತ ಶಕ್ತಿ ಇರೋದ್ರಿಂದ ಈ ದಿನ ನಾವು ಈ ಪ್ರಕಾರದಲ್ಲಿ ಈ ಒಂದು ಚಿಕ್ಕ ತಂತ್ರವನ್ನು ಮಾಡ್ಕೊಂಡ್ವಿ ಅಂದರೆ ನಿಮ್ಮ ಹಣಕಾಸಿನ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು, ದಾಂಪತ್ಯ ಜೀವನದಲ್ಲಿ ಆಗ್ತಿರುವಂತಹ ತೊಂದರೆಗಳು, ಮಕ್ಕಳ ಬೆಳವಣಿಗೆ ಏಳಿಗೆಯಲ್ಲಿ ಆಗ್ತಿರುವಂಥ ತೊಂದರೆಗಳು, ವೃತ್ತಿ ಜೀವನದಲ್ಲಿ ಆಗ್ತಿರುವಂಥ ತೊಂದರೆಗಳು, ಒಟ್ಟಾರೆಯಾಗಿ ಹೇಳ್ಬೇಕು ಅಂದರೆ ಯಾವುದೇ ರೀತಿಯ ಸಮಸ್ಯೆಗಳಿರ್ಬೋದು, ಯಾವುದೇ ಒಂದು ಕೇಡು ಕಷ್ಟಗಳು, ತೊಂದರೆಗಳಿರ್ಬೋದು, ಅವೆಲ್ಲವೂ ಕೂಡ ನಿವಾರಣೆ ಆಗತ್ತೆ ಈ ಒಂದು ಪರಿಹಾರದಿಂದ ಅಂತಲೇ ಹೇಳಲಾಗತ್ತೆ. ಯಾಕಂದರೆ ನಾವು ತಿನ್ನುವಂಥ ಆಹಾರ ನಮ್ಮ ಜೀವನದ ವೃದ್ಧಿಗೆ ಅಂದರೆ ನಮ್ಮ ಒಂದು ಬದುಕಿಗೆ ಅತ್ಯಂತ ಮುಖ್ಯವಾದಂಥದ್ದು. ನಾವು ಆರೋಗ್ಯವರ್ಧಕವಾಗಿ ಅಡುಗೆಯನ್ನು ಮಾಡಿಕೊಂಡು ತಿನ್ನುವಂತಹ ಒಂದು ಜಾಗ ಅಡುಗೆ ಮನೆ. ಅದರಲ್ಲೂ ಮುಖ್ಯವಾಗಿ ಗ್ಯಾಸ್ ಸ್ಟವ್. ಈ ಗ್ಯಾಸ್ ಸ್ಟವ್ ಅನ್ನೋದು ಅಗ್ನಿ ದೇವತೆ. ಈ ಅಗ್ನಿ ದೇವತೆಯನ್ನು ನಾವು ಎಷ್ಟು ಸ್ವಚ್ಛವಾಗಿಟ್ಕೊಂಡು ಎಷ್ಟು ಭಕ್ತಿ ಶ್ರದ್ಧೆಯಿಂದ ನಾವು ಮಾಡ್ಕೊಳ್ತೀವೋ ಪೂಜೆ ಪುನಸ್ಕಾರಗಳನ್ನು, ಅಷ್ಟು ಆ ಮನೆಗೆ ಏಳಿಗೆ ಆಗತ್ತೆ, ಲಕ್ಷ್ಮಿ ಕಟಾಕ್ಷವಾಗತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಇಂತಹ ಒಂದು ಗ್ಯಾಸ್ ಸ್ಟವ್ ಕೆಳಗಡೆ ನಾವು ಈ ಪದಾರ್ಥಗಳನ್ನು ಇಟ್ವಿ ಅಂದರೆ ಖಂಡಿತವಾಗಿಯೂ ಸ್ನೇಹಿತರೆ ನೀವು ಆಶ್ಚರ್ಯ ಪಡ್ತೀರಾ. ಬೆಳಗಾಗುವುದ್ರೊಳಗಡೆ ನಿಮ್ಮ ಜೀವನವೇ ಬದಲಾಗಿರುತ್ತೆ, ಹಣಕಾಸಿನ ವೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗ್ತಾ ಹೋಗುತ್ತೆ, ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ, ವ್ಯಾಪಾರ ವಹಿವಾಟುಗಳಲ್ಲಿ ಲಾಭವನ್ನು ಕಾಣ್ತೀರಾ, ಮಕ್ಕಳ ಒಂದು ಏಳಿಗೆಯಲ್ಲಿ ಪ್ರಗತಿಯನ್ನು ಕಾಣ್ತೀರಾ. ಯಾವುದೇ ರೀತಿ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಕೇಡು ಕಷ್ಟಗಳು, ಕೋರ್ಟು ಕಚೇರಿ ವ್ಯಾಜ್ಯ ಏನೇ ಇದ್ರೂ ಕೂಡ ಅದೆಲ್ಲವೂ ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಪರಿಹಾರಕ್ಕಿದೆ. ಈ ಪರಿಹಾರಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಯಾವುದಾದ್ರೂ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಒಂದು ವೇಸ್ಟ್ ಆಗಿರೋ ಪ್ಲೇಟ್ ಆಗಿರ್ಬೋದು ಅಥವಾ ಒಂದು ತೆಂಗಿನಕಾಯಿ ಚಿಪ್ಪಾಗಿರ್ಬೋದು, ಯಾವುದಾದ್ರೂ ಒಂದು ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪು, ಒಂದು ಏಳು ಒಣಮೆಣಸಿಕಾಯಿ ಹಾಕ್ಕೊಳ್ಳಿ. ಹಾಗೆಯೇ ಅದರ ಜೊತೆಗೆ ಒಂದು ಏಳು ಕಾಳು ಮೆಣಸನ್ನು ಹಾಕ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಸ್ವಲ್ಪ ಸಾಸಿವೆಯನ್ನು ಹಾಕೊಳ್ಳಿ. ಅದರ ಜೊತೆಗೆ ಒಂದೇ ಒಂದು ಕಪ್ಪು ಇದ್ದಿಲು. ಇದ್ದಿಲಂದರೆ ಯಾವುದಾದ್ರೂ ಸೌದಿ ಪೀಸನ್ನು ಸುಟ್ಟರೆ ಅದು ಆರಿದ ನಂತರ ಇದ್ಲಾಗುತ್ತೆ. ಆ ಇದ್ದಲನ್ನು ತಯಾರು ಮಾಡಿಟ್ಕೊಂಡು ಇಷ್ಟು ಪದಾರ್ಥಗಳನ್ನು ನೀವು ಆ ಚಿಪ್ಪಲ್ಲಾಗಲಿ ಅಥವಾ ಒಂದು ಪ್ಲೇಟಲ್ಲಾಗಲಿ ಹಾಕ್ಕೊಳ್ಳಿ. ವೇಸ್ಟ್ ಆಗಿರುವಂಥ ಪ್ಲೇಟ್, ಯಾಕಂದರೆ ಇದನ್ನು ಮತ್ತೆ ಮರುಬಳಕೆ ಮಾಡುವ ಹಾಗಿಲ್ಲ, ಇದನ್ನು ಹೊರಗಡೆ ನಾವು ಹಾಕಬೇಕಾಗತ್ತೆ. ಹಂಗಾಗಿ ಕಾಯಿ ಚುಪ್ಪು, ತೆಂಗಿನ ಚುಪ್ಪಾದರೆ ತುಂಬಾನೇ ಉಪಯುಕ್ತ ಅಂತಲೇ ಹೇಳ್ಬೋದು. ಇಷ್ಟು ಪದಾರ್ಥಗಳನ್ನು ಹಾಕ್ಕೊಂಡು ಈ ಪದಾರ್ಥಗಳನ್ನೆಲ್ಲ ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟುಬಿಡಿ. ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು ಇಡೀ ರಾತ್ರಿ ಅಲ್ಲಿ ಬಿಡಬೇಕು. ಇನ್ನೇನು ನೀವು ಮಲ್ಕೋತಾ ಇದ್ದೀರಾ, ಮನೆ ಮಂದಿ ಎಲ್ಲ ಮಲಗಿದ್ದಾರೆ, ಯಾರೂ ಎಚ್ಚರಿಕೆ ಇಲ್ಲ ಅನ್ನುವಾಗ ರಹಸ್ಯವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಗ್ರಹಣ ಸಂಬಂಧ ಇರೋದ್ರಿಂದ ಗ್ರಹಣದಿಂದ ಆಗುವ ತೊಂದರೆ ತಾಪತ್ರಯಗಳು ಕೂಡ ನಿವಾರಣೆ ಆಗುತ್ತೆ. ಯಾವುದೇ ರೀತಿಯ ಮನೆಗೆ ಕೇಡು ಬರೋದಿಲ್ಲ, ಅದೃಷ್ಟ ಒಲಿದು ಬರುತ್ತೆ, ಹಣಕಾಸು ಕೂಡ ವೃದ್ಧಿಯಾಗುತ್ತೆ. ಈ ಪ್ರಕಾರದಲ್ಲಿ ನೀವು ಮಾಡಿಕೊಂಡು ಗ್ಯಾಸ್ ಸ್ಟವ್ ಕೆಳಗಡೆ ಇದನ್ನು ಇಡಬೇಕಾಗುತ್ತೆ. ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಈ ಪದಾರ್ಥಗಳನ್ನೆಲ್ಲ ತೆಗೆದುಕೊಂಡು ಸ್ವಲ್ಪ ದೂರ ಮನೆಯಿಂದ ಎಲ್ಲಾದರೂ ಒಂದಷ್ಟು ದೂರದಲ್ಲಿ ಗಿಡಗಂಟೆಗಳಿರುವಂಥ ಜಾಗಗಳು, ಮರ ಗಿಡಗಳೆಲ್ಲಾದರೂ ಬೇಲಿಗಳು ಆ ರೀತಿಯಾಗಿತ್ತು ಅಂದರೆ ಅಲ್ಲೋಗಿ ತೆಗೆದುಕೊಂಡು ಹೋಗಿ ಇಟ್ಬಿಡಿ. ಇಲ್ಲ ಅಂದರೆ ಇದನ್ನು ನದಿಯಲ್ಲಿ ಅರಿಬಿಡಿ. ನದಿ, ಬಾವಿ, ಕೆರೆ ಯಾವುದಾದ್ರೂ ಇತ್ತು ಅಂದರೆ ಅದರಲ್ಲಿ ಕೂಡ ನೀವು ಹಾಕೋಬೋದು. ಈ ರೀತಿ ಮಾಡ್ಕೊಂಡು ನೋಡಿ, ಖಂಡಿತವಾಗಿ ನೀವು ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಮನೆಯಲ್ಲಿ ಬದಲಾವಣೆಗಳನ್ನು ಗಮನಿಸ್ತಾ ಹೋಗ್ತೀರಾ. ಹಣಕಾಸು ವೃದ್ಧಿ ಆಗ್ತಾ ಹೋಗುತ್ತೆ, ಮನೆಯಲ್ಲಿ ಧನ ಸಂಪತ್ತು ಹೆಚ್ಚಾಗುತ್ತೆ, ಆಹಾರ ಪದಾರ್ಥಗಳಿಗೆ ಕೊರತೆ ಅನ್ನೋದೇ ಜೀವನದಲ್ಲಿ ಬರೋದಿಲ್ಲ. ಆ ಯಾವಾಗಲೂ ಮನೆಯಲ್ಲಿ ಧಾನ್ಯ ಲಕ್ಷ್ಮಿ ಸಂಪತ್ಭರಿತವಾಗಿ ನಿಮ್ಮ ಮನೆಯಲ್ಲಿ ತಾಂಡವವಾಡ್ತಾಳೆ, ಲಕ್ಷ್ಮಿ ಅನುಗ್ರಹ ನಿಮ್ಮ ಮನೆಗೆ ಸದಾ ಕಾಲ ಇರುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದರಲ್ಲೂ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ನೀವು ಈ ಪರಿಹಾರ ಮಾಡ್ಕೊಂಡ ನಂತರ ಖಂಡಿತವಾಗಿ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಅದ್ಭುತವಾದಂಥ ಪರಿಹಾರ ಅಂತಾನೆ ಹೇಳಲಾಗುತ್ತೆ. ಇದರಲ್ಲಿ ಬಳಸಿರುವಂಥ ಕಲ್ಲುಪ್ಪು, ಸಾಸಿವೆ, ಇದ್ದಿಲು, ಒಣಮೆಣಸಿಕಾಯಿ ಇವೆಲ್ಲವೂ ಕೂಡ ದೋಷಗಳನ್ನ ನಿವಾರಣೆ ಮಾಡುವಂಥ ಶಕ್ತಿಯನ್ನ ಹೊಂದಿದೆ. ಸರ್ವ ದೋಷಗಳನ್ನ ನಿವಾರಣೆ ಮಾಡಿ ಅಖಂಡ ರಾಜಯೋಗವನ್ನ ತಂದು ಕೊಡ್ತವೆ ಅಂತಾನೆ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಹಾಗಾಗಿ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ಖಂಡಿತ ಒಳಿತನ್ನ ಕಂಡುಕೊತೀರಾ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋ ಒಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.